ನಾನು ಟಪಾಲ್ ತನಕ ಬರ್ಕೊಂಡು ರೈಟಿಂಗ್ ಹೋಗ್ತೀನಿ.
ಹೋಗಿ ಅಲ್ಲಿಂದ.
ಅಲ್ಲ ಸರ್, ನಾವು ಸಮಸ್ಯೆ ಬಗ್ಗೆ ಸೆಕೆಂಡ್ರಿ. ಟಪಾಲ್ ತನಕ
ತೊಂದರೆ ಏನಿಲ್ಲ.
ಸ್ನೇಹಿತರೆ, ಕೆರೆ ಹೋರಾಟದ ಏನು ಜನಗಳ ಸಹಿ ಮಾಡಿಸಿ DC ಕಚೇರಿಗೆ ಇದು ಕೊಡಲು ಬಂದಿದ್ವಿ. ಸುಮಾರು ಎಷ್ಟು ಜನ ಹಣ ಪೇಜ್ ಗೊತ್ತಿದೆ. ಸುಮಾರು ಒಂದು ತೆಗಿ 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 ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, 10, 11, 12, 13, 14, 15, 16. ಈಗ ಟಪಾಲ್ಗೆ ಕೊಡಲು ಬಂದಿದ್ದೀವಿ. ಅಣ್ಣ, ಕೊಡ್ಬರ್ರಿ. ಅಕ್ಲೈಮೆಂಟ್ ಹೇಳ್ರಿ ಒಂದು.
ಇಲ್ಲ.
ಸ್ವಾತಂತ್ರ್ಯ ದಿನಾಚರಣೆ ದಿನದಂದು ಕಪ್ಪು ಬಾವುಟ ಹಾರಿಸಲು DC ಅವರಿಗೆ ಸಹಿ ಸಂಗ್ರಹ ಮಾಡಿ ಕೊಡ್ತಾ ಇರೋದು.
ಇಡೀ ಇದನ್ನೇ ಮಾಡಿರ್ತಿದ್ರು.
ಇಲ್ಲಿ.
ನೀನು ನಿಂತ್ಕೊಳ್ಳೋಣ ಇಲ್ಲ, ನೀನು ನಿಂತ್ಕೊ.
ಎಲ್ಲರಿಗೂ ಒಳ್ಳೆಯವಳಾಗಬೇಕು. ಎಲ್ಲರಿಗೂ ನಾನು ಒಳ್ಳೆಯವಳ ಥರನೇ ಮಾತಾಡ್ತೀನಿ ಅಂತ, ನಾನು ಎಲ್ಲರಿಗೂ ಒಳ್ಳೆಯವಳ ಥರ ಮಾತಾಡ್ತೀನಿ. ಯಾರನ್ನು
ಒಂದು ಸೈಡ್ ನಿಂತ್ಕೊಂಬಿಡ್ರಿ ಹಿಂಗೆ. ಅಣ್ಣ, ಕಾಳಣ್ಣ, ಒಂದು ಸೈಡ್ ನಿಂತ್ಕೊಳ್ರಿ. ಎಲ್ಲ ಒಂದು ಸೈಡ್ ನಿಂತ್ಕೊಳ್ರಿ. ಒಂದು ಸೈಡ್ ನಿಂತ್ಕೊಂಡು ಕೊಡ್ರಿ.
ಅಲ್ಲಿ ನಾವು ಮಾತಾಡಿದ್ದೀವಿ.
ಎಲ್ಲ ಸೈನೆ ಮಾಡಿಲ್ಲ.
ಅಲ್ಲಲ್ಲ, ಹೋಗಿ ಮಾತಾಡ್ತೀವಿ.
ತಗೊಂಡೋಗಿ ಸಾಹೇಬ್ರು ಬೇಕು.
ಮೇಡಮ್, ಬೇರೆದೆಲ್ಲ ಕೊಟ್ಟರೆ ತಾನಲ್ಲ, ಸಾಹೇಬ್ರು ಬೇಕಲ್ಲ, ಇದಕ್ಕೆ ಟೈಮ್ ಇರ್ತವೆ. ಟಪಾಲ್ ಏನು ಬೇಕು ತಗೊಬೇಕು ತಾನೆ?
ಏನ್ ಬೇಕಾದ್ರೂ ತಗೋಬೇಕಂದ್ರೆ
ಏನು ನಾವು ಅರ್ಜಿ ಕೊಡ್ತಾ ಇದ್ದೀವಿ, ಯಾಕೆ ತಗೊಳಲ್ಲ? ಆಯ್ತು, ತಗೊಳಕಲ್ಲ ಅಂದ್ರೆ ಬರ್ಕೊಡಿ.
ಏನಂತ?
ಹಾಂ, ನಾನು ಟಪಾಲ್ ತಗೊಳಕಲ್ಲ ಅಂದ್ರೆ ಬರ್ಕೊಡಿ, ರೈಟಿಂಗ್ ಹೋಗ್ಕೊಡಿ.
ಹೋಗಿ ಅಲ್ಲಿಂದ ಇವ್ರ ಹತ್ರ.
ಯಾರ ಹತ್ರ ಹೋಗ್ಬೇಕು? ನಾವು ಟಪಾಲ್ ತಗೊಳಕಲ್ಲ ರೈಟಿಂಗ್ ಹೋಗ್ಕೊಡಿ.
ನಾವೆಲ್ಲರೂ ಹೇಳಕ್ಕಾಗಲ್ಲ ಸರ್.
ಯಾಕೆ ಹೇಳಕ್ಕೆ ಎಲ್ಲ ಯಾಕೆ ಹೇಳಕ್ಕಾಗಲ್ಲ?
ಎಲ್ಕು ಟಪಾಲ್ ಇಸ್ಕೊಂಡ್ರೆ ಇಲ್ಲಿ ಯಾಕೆ?
ಟಪಾಲ್ ಮೇಲೆ ಇಸ್ಕೊಬೇಕು. ಸೆಕೆಂಡ್ ಸಮಸ್ಯೆ ಬಗ್ಗೆ ಸೆಕೆಂಡ್.
ಅಣ್ಣ, ಅದು ವಿಡಿಯೋ ಮಾಡ್ಬೋದಾ?
ಸ್ವಲ್ಪ
ಕೇಳ್ಬಿಟ್ಟು ಕೊಡೋದು ಒಳ್ಳೇದು.
ಅಲ್ಲ ಸರ್, ನಾವು ಸಮಸ್ಯೆ ಬಗ್ಗೆ ಸೆಕೆಂಡ್ರಿ. ಟಪಾಲ್ ತಗೊಳಕಲ್ಲ.
ಬರಲ್ಲ.
ತೊಂದರೆ ಏನಿಲ್ಲ.
ಸರಿ ಸರ್.
ಪ್ರಿಂಟ್.
ನಿಮಿಷ.
10 ನಿಮಿಷ.
ಹೇಳಿದ್ನಲ್ಲ ಡೈಲಾಗು, ಅದು ಇವಾಗ ನಂಗಲ್ಲ.
ನೋಡಿ ಸ್ನೇಹಿತರೆ, ನಾವೇನೀಗ ಟಪಾಲ್ ಕೊಟ್ಟಿದ್ದೀವಿ, ಇದಕ್ಕೆ ಮಾತ್ರ ಕನಕ DC ತಗ ಹೋಗಿರ್ತಾರೆ, ಬೇರೆ ವಿಚಾರ ಅಂತ ಅಂತಾರೆ. ನೋಡಿ, ಒಂದು ಕಾನೂನು ಹೆಂಗೆ ಹೆಂಗೆ ವಿಷಯ ಚರ್ಚೆ ಮಾಡೋದು ಈ ವಿಚಾರ ಎಲ್ಲ ಇದು ಬಗ್ಗೆ.